ಬಳೆ ಬೇಕೇನ್ರಿ ಬಳೆ? ಅಣ್ಣ ತಂಗಿ ಸಿನಿಮಾದಾಗ ರಾಧಿಕಾ ಹಾಕಿದ ಬಳೆ, ಮುಂಗಾರು ಮಳೆ ಸಿನಿಮಾದಾಗ ಪೂಜಾ ಗಾಂಧಿ ತೊಟ್ಟ ಬಳೆ, ರಚಿತಾ ರಾಮ್ ಇಷ್ಟಪಡೋ ಬಳೆ, ಡಿಸ್ಕೋ ಶಾಂತಿ ಡ್ಯಾನ್ಸ್ ಹೊಡುವಾಗ ಹಾಕೋ ಬಳೆ, ಮಾಲಾಶ್ರೀ ಸೋಬಂದಾಗ ತೊಟ್ಟದ ಬಳೆ, ಅವಳ ಗಂಡ ಸತ್ತಾಗ ಒಡೆದ ಬಳೆ. ಬಳೆ ಬೇಕೇನ್ರಿ ಬಳೆ? ಬಹುತ್ ಕಲರ್ ಅಚ್ಚ ಅಚ್ಚ ಬಳೆ. ಮುಖ ನೋಡಿದ್ರೆ ಸುಖವಿಲ್ಲ, ಬೇಗ ಬೇಗ ಬನ್ನಿ. ನಮ್ದು ಬಳೆ ಹಾಕಿಸ್ಕೊಂಡ್ರೆ ನಿಮ್ದು ಗಂಡಂದಿರು ಪಕ್ಕದಲ್ಲೇ ಇರ್ತಾರೆ.
ಅಂದ್ರೆ ಇಷ್ಟು ದಿನ ಅವ್ರವ್ರ ಗಂಡಂದಿರ ಪಕ್ಕದಲ್ಲಿ ಅಂಟಿರ್ಲಿಲ್ಲ ಅನ್ನು.
ನಮ್ದು ಅಂತ ಮಾಯದ ಬಳೆ ಚೆನ್ನಿ.
ಲೇ ವಾತದ ಗಡ್ದವನೆ ಅಂಟಿಸ್ಕೊ ಬಂದ ಸರಿಯಾಗದ?
ಅಂಟಿಸಿವ್ನೆ ಅಂಟಿಸವನೆ.
ಹಾ, ಅಲ್ಲ ಮೊನ್ನೆ ನೋಡಿದ್ರೆ ಟೊಮೆಟೊ ಹಣ್ಣು ಮಾರ್ತಾ ಇದ್ದೆ, ಆಗ್ಲೇ ಬಳೆ ವ್ಯಾಪಾರ ಶುರು ಮಾಡ್ಕೊಬಿಟ್ಟಿದ್ದಿಲ್ಲ, ಹೆಂಗೆ ನಿನ್ ಕತೆ ಅಂತ?
ಏನ್ ಮಾಡೋದು ಚೆನ್ನಿ, ನಮ್ದು ಟೊಮೊಟೊ ವ್ಯಾಪಾರದಾಗ ಬಹುತ್ ಲಾಸ್ ಆಗ್ಬಿಟ್ಟು ಈಗ ಬಳೆ ವ್ಯಾಪಾರ ಕೈ ಹಾಕಿದ್ದೀನಿ.
ಹಾ ಮತ್ತೆ ಎಲ್ಲಾರ್ಗು ಸುಮ್ನೆ ಇಚಿಕ ಅಂತ ಕೊಟ್ರೆ ಮತ್ತೆ ಇಚಿಕ ಇಚಿಕ ಅಂದ್ಬಿಟ್ಟಾರ. ಅದ್ ಸರಿ, ಬಳೆ ವ್ಯಾಪಾರ ಶುರು ಮಾಡಿದ್ಯಾ? ಅಂದಂಗೆ ನಿನ್ನ ಹತ್ರ ಎಲ್ಲಾ ತರ ಬಳೆನೂ ಇದ್ಯಾ?
ನನ್ನ ಹತ್ರ ಎಲ್ಲ ನಮೂನು ಬಳೆ ಐತೆ, ಆದ್ರೆ ಮಾತ್ರ ನೀನು ಕತ್ಲೆ ಹೊತ್ನಾಗ ಬಿಳಿ ಬಳೆ ಹಾಕಿಸ್ಕೊ.
ಆಹಾ ಆ ಆ ಯಾಕೆ?
ಏಳು ಗಂಟೆ ಸ್ವಲ್ಪ ಕೇಳು.
ಹಾ, ಕತ್ಲಲ್ಲಿ ಬಿಳಿ ಬಳೆ. ಹಾ,
ಹಗಲಿನಲ್ಲಿ ಕಪ್ಪಳೆ ಹಾಕಿಸ್ಕೊ.
ಅದ್ಯಾಕೆ?
ನೀನು ಮೈಸೂರು ಕರಿ ಚೈತ್ರನಲ್ವಾ, ಅದಕ್ಕೆ.
ಓ, ಏನು ಬೇಕಾದ್ರೂ ಹೇಳು, ಕರಿ ಅನ್ನೋದನ್ನು ಮಾತ್ರ ತಗೊಬರ್ಬೇಡ, ನನಗೆ ಕೆಟ್ಟ ಕೋಪ ಬರ್ತದೆ. ಸರಿ, ಬಳೆ ಕೊಡು. ಎಂತೆಂತ ಬಳೆ ಇದಾವೆ ತೋರ್ಸು.
ಚೆಚ್ಚೆ ದೋಕೋ ಚೆನ್ನಿ,
ಹಾ, ಯಾವ್ಯಾವ ತರ ಬಳೆ ಇದಾವೆ?
ನನ್ನ ಹತ್ರ ಎಲ್ಲ ನಮೂನೆ ಬಳೆ ಐತೆ.
ಹಾ ಹಾ, ಅಣ್ಣ ತಂಗಿದು ಬಳೆ.
ಅಣ್ಣ ತಂಗಿಯೂ ಬಳೆ.
ಏ ಛೀ, ಅಣ್ಣ ತಂಗಿ ಬಳೆ ಅಂತೆ. ಅಣ್ಣ ತಂಗಿ ಬಳೆ ತಗೊಂಡು ನಾನೇನ್ ಮಾಡ್ಲಿ ಅಂತ ನೋಡು. ನಾನ್ ಬಳೆ ಹಾಕೊಂಡು ಹಾಗೇ ರಸ್ತೆಲಿ ಹೋಗ್ತಾ ಇದ್ರೆ ಇಲ್ಲಿದಾರಲ್ಲ ಎಲ್ಲ ಗಂಡ ಇಟ್ಲು ನನ್ನ ಹಿಂದೆನೆ ಬರ್ಬೇಕು. ಆ ತರ ಬಳೆ ಇದ್ರೆ ಕೊಡು.
ಅರೆ ಚೆನ್ನಿ, ತುಂಡೈಕ್ಳು ನಿನ್ನಿಂದ ಬಂದ್ರೆ ನಮ್ದಕ್ಕೂ ಗತಿ ಏನಾಗ್ಬೇಕು?
ಹಾ ಹಾ, ಲೋ, ಅವ್ರು ಬರೋದು ನನ್ನಿಂದೆ ಕಣೋ, ನಿನ್ನಿಂದೆ ಅಲ್ಲ. ಅವ್ರು ನನ್ನಿಂದೆ ಬಂದ್ರೆ ನಿನಗೇನ್ ತೊಂದ್ರೆ?
ನನಗೆ ಹೃದಯಕ್ಕೆ ಬಹಳ ನೋವಾಗುತ್ತೆ.
ಹಾ,
ಯಾಕೆ ಅಂತೀರಾ? ನಿಂಬುದ ಮೇಲೆ ನಮ್ದು ಪ್ರಾಣನೇ ಇಟ್ಟಿದ್ದೀವಿ.
ಹೃದಯಕ್ಕೆ ನೋವಾಯ್ತದ? ಬಗ್ರಿ ಮೂಳೆನೇ ಅದೇ ಅಲ್ಲಿ ಅಲ್ಲಿ ಎಲ್ಲ ಹೃದಯ ಇದ್ದದ್ದು
ಅಲ್ಲಿ ಪ್ರೀತಿ ಮಾಡಿ ಮಾಡಿ ಹಿಂಗಾಗಿರೋದು.
ಒಳಗಡೆ ಅದೇ ಸುಂಡ್ಕೊಬಿಟ್ಟದೆ. ಸರಿ ಆಯ್ತು, ನನ್ಗೂ ನಿನ್ ಕಂಡ್ರೆ ತುಂಬಾ ಪ್ರೀತಿ. ಎಲ್ಲಿ ಬಳೆ ಹಾಕು ಬೇಗ, ಟೈಮ್ ಆಯ್ತು.
ಚೆನ್ನಿ, ನಮ್ದಕ್ಕೆ ನೀನು ಹಾಕಿಸ್ಕೋಕೆ ರೆಡಿ ಆದ್ರೆ ನಮ್ದು ಹಾಕೋಕ್ ರೆಡಿ.
ಏನೇನೋ ಹೇಳ್ತಾರಲ್ಲ. ಆಯ್ತು, ನಿಮ್ದಕ್ಕೆ ಹಾಕಿ. ಆಯ್ತು, ಚೆನ್ನಾಗಿರೋದಾಕಿ, ಚೆನ್ನಾಗಿರೋದ, ಸೌಂಡ್ ಬರ್ಬೇಕು.
ಚೆನ್ನಾಗದ ಚೆನ್ನಾಗಿದೆ.
ಆ ಬುದ್ಧಿವಂತ ಇವನೊಬ್ನೇ ಬಾಕಿ ಇದ್ದಿದ್ದು.
ಬೇಗ ಹಾಕೋ ಮಾರಯ್ಯ.
ಕೊಡು ಚೆನ್ನಿ ಕೈನ, ಸ್ವಲ್ಪ ತಡ್ಕೋ ಚೆನ್ನಿ. ನಮ್ದಕ್ಕೆ ನಿನ್ನಂತೆಯವ್ರು ನೂರಾರು ಹುಡುಗಿರ್ಗೆ ಹಾಕಿ ಹಾಕಿ ಬಹಳ ಅನುಭವ ಐತೆ. ಅದು ಅಲ್ಲದೆ ನೀನು ಫಸ್ಟ್ ಟೈಮಲ್ಲೂ ಹಾಕಿಸ್ಕೊಳ್ತಾ ಇರೋದು. ನಿಧಾನಕ್ಕೆ ಮೆತ್ತಗೆ ಒಳ್ಳೆ ನಂದನ್ನ ನಿಮ್ದಕ್ಕೆ ಹಾಕೊಡ್ತೀನಿ.
ಎಲ್ಲರಿಗೂ ಹಾಕ ಹಾಕ ಹಾಕಿನ 45 kg ಇಳಿದು ಬಿಟ್ಟಿದ್ಯಾ ಅಂತ ಕಾಣ್ತದೆ ನೀನು. ಅಲ್ಲ, ಅದು ಒಳಗಡೆ ನುಗ್ತಾನೆ ಇಲ್ಲ, ನೀನು ನುಗ್ಗಿಸ್ತಾ ಇದೀಯ, ಅದು ನುಗ್ತಾನೆ ಇಲ್ಲ. ಅದ್ ಸರಿ, ಈ ಮೆತ್ತಗಿತ್ತಗೆ ಹಾಕಂಗೆ ನಿಮ್ ತವ ಎಣ್ಣೆ ಏನು ಮಡಗಿಲ್ವೇ?
ಅಯ್ಯೋ ನಾನೇ ಅನುಭವಿಸ್ತಾ ಅಂತಿದ್ದೆ, ಆದ್ರೆ ನಿನ್ ಮಾತು ಕೇಳಿದ್ರೆ ಎಣ್ಣೆ ಹಚ್ಚಿಸ್ಕೊಂಡು ಸುಮಾರು ಜನದಲ್ಲಿ ಹಾಕಿಸ್ಕೊಬಿಟ್ಟಿದ್ಯಾ.
ಹ್ಮ್ ಹಾ ಹಾ ಇನ್ನೇನ್ ಮಾಡದಪ್ಪ, ಊರೂರಲ್ಲಿ ಊರೂರಲ್ಲಿ ನೀನೊಬ್ಬಂತವ್ರು ಸುಂಡ್ಕೊಂಡಿರೋರು ಸಿಗ್ತಾರಲ್ಲ, ಏನ್ ಮಾಡದ, ಹಾಕಿಸ್ಕೊಳ್ಳೇಬೇಕು.
ಅಚ್ಚ ಐಡಿಯಾ ಚೆನ್ನಿ, ನನ್ನ ಹತ್ರ ಕೊಬ್ಬರಿ ಎಣ್ಣೆ ಐತೆ,
ಹ್ಮ್ ಓ ಪರವಾಗಿಲ್ಲ, ಸರಿಯಾಗಿರೋದೇ ಮಡಿಕೊಂಡಿದೀಯ.
ಕೊಡು ಕೈನ.
ಆ ಆ
ಆಹಾ,
ಎಲ್ಲಿಗೋ? ಓ ನಿಧಾನಕ್ಕೆ ಹಾಕೋ, ತಲೆಗಲ್ಲ ಕಣೋ ಕೈಗೆ.
ಕೊಡ್ಲಿ ಇರ್ಲಿ ಕೊಡು.
ಆ
ಆಹಾ ಚೆನ್ನಿ, ಇದೇನು ಕೈಯೋ ರಸಪುರಿ ಮಾವಿನ ಹಣ್ಣು?
ಅಯ್ಯೋ
ಆಹಾ, ನಾನು
ಪಾಪ, ನೀನು ಬಾಳ ದಿನದಿಂದ ಯಾವ್ದು ಕೈ ಸಿಗದೆ ಬರ್ಗೆಟ್ ನಿಂತಿದ್ದೆ ಅಂತ ಕಾಣ್ತದೆ. ಆ ಕಣ್ ತಿಕ್ಕು ತಿಕ್ಕು,
ಇಲ್ಲ ಚೆನ್ನಿ, ಇಲ್ಲ, ನಾನು ಸುಮಾರು ಜನಕ್ಕೆ ಸಾವಿರನೇ,
ಯಾಕೋ ನಿನ್ ಕೈ ನಡುಕ್ತಾ ಇರೋದ್ ನೋಡಿದ್ರೆ ಇದೇ ಮೊದ್ಲು ಅನ್ನಿಸ್ತೈತೆ.
ಆದ್ರೆ ಇಂಥ ಕೈನ ನಾನು ನೋಡ್ಲೇ ಇಲ್ಲ ಚೆನ್ನಿ.
ಆ ಸೌರಿ ಸಾಕು, ಬಳೆ ಹಾಕು.
ಈಗ ಪೂರಾ ನೈಸಾಗಿದೆ.
ಹಾ ಹಾ
ನಮ್ದು ಹಾಕೋದೇ ತಡ ಸ್ವಯಂತ ಒಳಕ್ ಹೋಗುತ್ತೆ.
ಸೋಯುನು ಹಾಕದು ಹಾಕದು ಅಂತಾನೆ ಏನ್ ಹಾಕದು ಅನ್ನೋದೇ ಹೇಳಲ್ಲ. ನಿಧಾನ ನಿಧಾನ, ಅದ್ ಯಾಕಂಗ್ ನಡಗಿಸ್ತೀಯ ಕೈಯ, ಸರಿಯಾಗಿ ಹಿಡ್ಕ. ಅದೇ ಅಲ್ಲ ದೊಡ್ಡ ದೊಡ್ಡ ಅಂತ ಹಾಕೋ.
ಕೊಡು ಚೆನ್ನಿ. ಹೋಯ್ತು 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 ಒಂಟೋಯ್ತು. ನೋಡ್ದ ಚೆನ್ನಿ?
ಇರು, ಹಾಕಿದ್ಮೇಲೆ ನಿನಗ್ ಸಂತೋಷ ಆಯ್ತೋ ಇಲ್ವೋ ಗೊತ್ತಿಲ್ಲ ನೋಡು, ಅವ್ರಿಗೆ ಎಷ್ಟು ಸಂತೋಷ ಆಯ್ತೈತೆ. ಬಹಳ ಅನುಭವಿಸಿ ಅನುಭವಿಸಿ ನೋಡ್ತಾ ಇದಾರೆ ಕಣೋ.
ಹೌದೌದು, ನೋಡ್ದ ಚೆನ್ನಿ?
ಏ ಅವ್ರಿಗೋಸ್ಕರ ಈ ಕೈಗೂ ಹಾಕ್ಬಿಡ, ಅನುಭವಿಸ್ಕೊಳ್ಳಿ.
ಹ್ಞೂ, ತಾಡೆ ತಾಡೆ ತಾಡೆ. ನಂದು ಈಗ ಸಲೀಸಾಗಿ ಹೆಂಗ್ ನೋಡ್ತು ಅಂತ ಆ ಕೈಗೂ ಕೊಡು, ಅದಕ್ಕೂ ನುಗ್ಗಿಸ್ಬಿಡ್ತೀನಿ.
ಹಾ ನನಗಿಂತ ಅವ್ರಿಗೆ ಚೆನ್ನಾಗಿ ಗೊತ್ತಾಯ್ತು. ಹಾ ನೀನ್ ದಯವಿಟ್ಟು ನೀ ಸ್ವಲ್ಪ ಹಾಕು ನೀನು.
ಆಯ್ತು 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 ಕೊಡು.
ಹಾ ಹಾ
ಅಯ್ಯಯ್ಯೋ, ಒಂದಕ್ಕಿಂತ ಒಂದು ಮೀರಿಸ್ತಾವಲ್ಲ ಚೆನ್ನಿ ಕೈ.
ಅದು ಎಡದ ಕೈ ಅಲ್ವಾ, ತೊಳೆದು ತೊಳೆದು ಇನ್ನೂ ಚೆನ್ನಾಗಾಗಿರುತ್ತೆ ಇಟ್ಕ.
ಹೌದಾ? ಅದು ರಸಪುರಿ ಮಾವಿನ ಹಣ್ಣಾದ್ರ ಇದು ರಸಬಾಳೆ ಇದ್ದಂಗದೆ.
ಹಾ ರಸಬಾಳೆ
ಹೌದು, ಸ್ವಲ್ಪ ತಡ್ಕೋ.
ಬೆಳಗ್ಗೆ ತೊಳೆದ್ಮೇಲೆ ಕೈ ಒರ್ಸೋದ್ನೋ ಇಲ್ವೋ ಗೊತ್ತಿಲ್ಲ.
ಗಂಟಾಕ್ಬಿಟ್ಟ ಆಗ್ಲೇ.
ಚೆನ್ನಿ,
ಅದನ್ ಬಿಚ್ಚಕ್ಕೆ ಇಷ್ಟೊತ್ತು ಮಾಡ್ತೀಯ ನೀನೇನಾದ್ರೂ ಹಿಂಗೆ ತಡ ಮಾಡಿದ್ರೆ ಬೇರೆ ಯಾರಾದ್ರೂ ಬಂದು ಹಾಕ್ಬಿಟ್ರೆ ಕಷ್ಟ.
ಚೆನ್ನಿ, ನಿಧಾನಕ್ಕೆ ಬಿಚ್ಚಿದ್ರೆ ನಿಧಾನಕ್ಕೆ ಹಾಕೋಬೋದು.
ಹಾಕ್ಬಿಡು ಬೇಗ. ಹಾ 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 ನಿಧಾನ.
ಚೆನ್ನಿ, ಸ್ವಲ್ಪ ತಡ್ಕೋ ಚೆನ್ನಿ,
ಓ ಅಲ್ಲ, ಕೈ ತುಂಬಾ ಚಿಕ್ಕದಿದೆ, ನೀನ್ ನೋಡಿದ್ರೆ ಅಷ್ಟೊಂದು ಸಣ್ಣ ಬಳೆ ಆಗ್ತಾ ಇದೆಯಲ್ಲ, ಸ್ವಲ್ಪ ದೊಡ್ಡಗಿರೋ ಬಳೆ ತಗೊಂಡು ಹಾಕು.
ಹಾಕ್ತೀನಿ ಇರು ಚೆನ್ನಿ. ಒಂದೆರಡು ಬಳಗಡೆ ಹೋದ್ರೆ ಉಳಿದವು ಸಲೀಸಾಗಿ ನುಗ್ತವೆ.
ಹಾ, ಬಾಳ ಅನುಭವಿಸ್ತಕಲ್ಲ ನೀನು.
ಹೌದು
ಸರಿ, ನಿಧಾನಕ್ಕೆ ಹಾಕು, ನೋವು ಆದ್ರೆ ಕಿತ್ತು ಬಿಸಾಕ್ಬಿಡ್ತೀನಿ ಅಷ್ಟೇ ಬಳೆನ.
ಚೆನ್ನಿ, ನಿನ್ನ ಮೈನ ಅಷ್ಟು ಬಿಗಿಡ್ಕೊಂಡ್ರೆ ನಾನು ಹಾಕೋದಂಗೆ ಸ್ವಲ್ಪ ಮೈನ ಸಡ್ಲ ಕೊಡು,
ಆ ಹಾ ಮೂದೇವಿ.
ನಾನು ಸಲೀಸಾಗಿ ಹಾಕ್ತೀನಿ.
ಹಾ ಅಲ್ಲ, ಹಾಕೋ ನೀನು, ನೀನು ಜಾಗನ ಸರಿ ಮಾಡ್ಕೊಂಡು ಹಾಕಬೇಕು. ಅದನ್ನ ಬಿಟ್ಬಿಟ್ಟು ನೀ ಸಡ್ಲ ಬಿಡು, ನೀನು ಅದು ಬಿಡು, ನೀನು ಇದು ಬಿಡು ಅಂದರೆ
ಇಲ್ಲ ಚೆನ್ನಿ, ನೀನು ಸಡ್ಲ ಕೊಡ್ಬೇಕು
ಮುದವಿ ಹಾಕಕ್ ಬರಲ್ಲ ಅಂತ ಹೇಳು ಮುದವಿ, ಹಲ್ಲು ಬೇರೆ ಬಿಡ್ತದಿದು. ಬಾ ಹಾಕೋ.
ಚೆನ್ನಿ.
ಸಡ್ಲ ಬಿಟ್ಮೇಲೆ ನೀನೇ ಬೇಕಾ ಹಾಕಕ್ಕೆ? ಸಿಸ್ವರದ ಐಕ್ಳು ಹಾಕ್ತಾವಪ್ಪ.
ಅಯ್ಯೋ, ಅದಂಗ ಹಾಕ್ಬಿಟ್ಟ ಚೆನ್ನಿ.
ಹಾಕೋ ಬಳಿಯ ಹ್ಞೂ ಕಣಂತೆ ಕಂಡಿ. ಇವನು ಯಾವನ್ಲ ಈಗೆಸ್ತ?
ಚೆನ್ನಿ,
ಆ ಹಾಕೋ ಬೇಗ.
ಈಗ ನೋಡು ಚೆನ್ನಿ, ಇದೊಂದು ಚಾನ್ಸ್ ಕೊಟ್ಟು ನೋಡು, ಸಲೀಸಾಗಿ ಹೆಂಗ್ ನುಗ್ಗಿಸ್ತೀನಿ ಅಂತ.
ಹಾ ಹಾ ಅದೇನಾದ್ರೂ ನುಗ್ಲಿಲ್ಲ ಅಂದ್ರೆ ನೀನ್ ವಾತದ ಗಡ್ಡ ಕಿತ್ತಾಕ್ಬಿಡ್ತೀನಿ.
ಹೋಯ್ತು ಹೊಂಟು
ಹಾ ನಿನಗ್ ತುಂಬಾ ಅನುಭವ ಅದೇ ಕಲ, ಬೇಗ ಮುಂದೆ ಬರ್ತೀಯ ನೀನು. ಮಗ್ನೆ ಇನ್ನು ಮೀಸೆ ಬಂದಿಲ್ಲ, ಒಂದು ಹೊಂಟೋಯ್ತಂತೆ.
ಚೆನ್ನಿ.
ಹಾ ಆ ಈಗ ಸರಿ ಹೋಯ್ತಲ್ಲ?
ಹಾ, ಸರಿ ಹೋಯ್ತಾ?
ಆ ನಾನು ಫಸ್ಟ್ ಅನ್ಕೊಂಡೆ ನಿನ್ಗೆ ನುಗ್ಸಕ್ ಬರೋದಿಲ್ಲ ಅಂತ.
ನೋ ಹೇಳು ಹೇಳು. ಹ್ಞೂ ಹಾಂ ಹಾಂ
ಪರವಾಗಿಲ್ಲ, ಒಂದೆರಡು ಸತಿ ನುಗ್ಸುವಾಗ ನೋವಾಯ್ತು, ಆಮೇಲೆ ಒಳಗ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ.
ಹ್ಞೂ ಈಗಲೇ ಆದ್ರೂ ಗೊತ್ತಾಯ್ತು ತಾನೇ ನಮ್ದು ಪೌರುಷ ಹೆಂಗದೆ ಅಂತ.
ಒಣಗೋಗಿರೋ ನುಗ್ಗೆಕಾಯಿ ಇದ್ದಂಗಿದೆಯಾ, ಪೌರುಷ ಅಂತೆ ಪೌರುಷ.
ಚೆನ್ನಿ, ಒಣಗೋಗಿರ್ದಕ್ಕಂಚನಿ ಸ್ಟ್ರಾಂಗ್ ಆಗಿರೋದು.
ಹಾ ಸರಿ ಬಾ, ಇದೇ ಖುಷಿಲಿ ನಾವಿಬ್ರು ಹೋಗಿ ಬೈಟು ಟೀ ಕುಡಿಯೋಣ, ಏನಂತೀಯ?
ಹ್ಞೂ ಹ್ಞೂ ಚೆನ್ನಿ, ಆ ತಗ್ಗೋಳು ಹೋಟ್ಲಿಗೆ ಆನ್ ಮಾಡಿದ್ದೆ.
ಹಾ ಹಾ
ಅವ್ರ ಗಂಡ ಇಡ್ತಿರ್ ಬಾಕ್ಲ ಹಾಕೊಂಡು ಹೋಗಿ ನಾಟಕನೇ ನೋಡಕ್ ಬಂದವ್ರೆ.
ಹೌದಾ?
ಹ್ಞೂ, ಆ ಕಂಪ್ನಿ ಹೋಟ್ಲಿಗೆ ಹೋಗಿ ನೋಡಿ.
ಮತ್ತೀಗೇನ್ ಮಾಡೋದು ಹಂಗಂತೀಯ?
ಹ್ಞೂ ನೋಡಿ.
ಬಾ ಮತ್ತೆ.